ಬನ್ನಿ ಬನ್ನಿಪ್ಪ, ನಾಚ್ಕೋಬೇಡಿ. ನೋಡಿ ಎಷ್ಟೊಂದ್ ಜನ ಮಾಡ್ತಿದ್ದಾರೆ, ಬನ್ನಿ. ಒಂದ್ ಜೀವಮಾನದ ಅವಕಾಶ ಥಟ್ ಅಂತ ಹೇಳಿ ಪಾರ್ಟಿಸಿಪೇಟ್ ಮಾಡೋದು, ಬನ್ನಿ.
ರೆಡಿನಾ?
ಒಂದ್ ನಿಮಿಷ ಸರ್. ಅಯ್ಯೋ ಬಿಡಿಪ್ಪ, ಒಬ್ರು ಹೋಗ್ತೀರಾ ಅಂದ್ರೆ ಇನ್ನೊಬ್ರು ಥಟ್ ಅಂತ ಹೇಳಿ ಮೈಸೂರ್ ಬಗ್ಗೆ ಪ್ರಶ್ನೆಗಳು ಕೇಳ್ತೀವಿ, ಬನ್ನಿ. ಸುಲಭದ ಪ್ರಶ್ನೆಗಳೇ ಕೇಳ್ತಾರೆ, ದಸರಾ ಬಗ್ಗೆ ಕೇಳ್ತಾರೆ. ಮೈಸೂರು ಬೇಗ ಜಾಯಿನ್ ಆಗುತ್ತೆ. ಯಾರ್ ಫಸ್ಟ್, ನೀವಾ ಯಜಮಾನ್ರ ಅವ್ರ? ಖಂಡಿತ.
ಯಾರು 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 ಕೇಳ್ತಾರೆ? ಯಜಮಾನ್ರ? ನೀವು ಕೇಳ್ತೀರಾ?
ಭುವನೇಶ್ವರಿ
ಸ್ವಲ್ಪ ಈ ಕಡೆ ತಿರ್ಕೊಳ್ಳಿ, ನಮ್ ಕಡೆ ತಿರ್ಕೊಳ್ಳಿ. ಅಮ್ಮ, ಈ ಕಡೆ ತಿರ್ಕೊಳ್ಳಿ ಒಂಚೂರು.
ಎಷ್ಟು ಜನ ಇದ್ದಾರೆ ಅಲ್ಲಿ?
ಹಾ,
ನೀವು ಉತ್ತರ ಇಲ್ಲಿಗೆ ಕೊಡಿ ಆಯ್ತಾ? ಕ್ಯಾಮ್ರಾದಲ್ಲಿ ಬರ್ಬೇಕಂದ್ರೆ ಇಲ್ಲಿಗೆ ಕೊಡಿ, ಇಲ್ಲ ಪರವಾಗಿಲ್ಲ, ನಮ್ಮ ಮುಖ ಕಾಣದಿದ್ರು ಪರವಾಗಿಲ್ಲ.
ಈ ದೇವಸ್ಥಾನ.
ರೆಡಿ ರೆಡಿ,
ಹಾ, ನಾನು ರೆಡಿ.
ರೋಲಿಂಗ್, ರೋಲ್ ಮಾಡಿ.
ಮೈಸೂರು ಪೇಟವನ್ನ ಮಾಡಬೇಕಾದ್ರೆ ರೇಷ್ಮೆ ಬಟ್ಟೆ ಬೇಕು, ಚಿನ್ನದ ಜರಿ ಬೇಕು, ಕೊನೆ ಪಕ್ಷ ಬೆಳ್ಳಿ ಜರಿ ಆದರೂ ಬೇಕು ಅಲ್ವೇ? ಆದರೆ ಈ ರೀತಿಯಾದ ಪೇಟ ಎಷ್ಟು ವರ್ಷಗಳಿಂದ ಅಸ್ತಿತ್ವದಲ್ಲಿದೆ ನಮಗೆ ಗೊತ್ತಿರೋ ಹಾಗೆ, ದಾಖಲೆಗಳು ಇರೋ ಹಾಗೆ? ಎಷ್ಟು ವರ್ಷಗಳು? 500 ವರ್ಷಗಳ, 600 ವರ್ಷಗಳ? 500 ವರ್ಷಗಳು ಅಂತ ಹೇಳಿದ್ದಾರೆ.
600 ವರ್ಷ.
ಹಾ ಸರ್, ತಾವು ಹೇಳ್ತೀರಾ 500 ವರ್ಷನಾ 600 ವರ್ಷ?
ಮೈಕ್ ಅವ್ರಿಗೆ ಕೊಡಿ.
ನನಗೆ ಅಷ್ಟೇ ತಿಳಿದಂಗೆ ಅರಮನೆಯ ಪ್ರಕಾರ ವಿಜಯನಗರ ಕಾಲದಿಂದನೂ ಅದು ಪೇಟ ಧರಿಸಿದ್ದಾರೆ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಹಾ ಹಾ ಹಾ, ಚಿಂತೆ ಇಲ್ಲ.
ಅದು ವಿಜಯನಗರದಿಂದ ಪರಂಪರೆ ನಡೀತಿದ್ದರಿಂದ ಯದುವಂಶದವರು ಅಲ್ಲಿಂದನೇ.
ಅದೇ ಎಷ್ಟು? 500 600 ಅಂದಾಜು?
600 ಮೇಲೆ.
600 ಮೇಲೇನೆ ಇರಬಹುದು ಅಂತ ಹೇಳ್ತಾ ಇದ್ದಾರೆ. ಸರಿಯಾದ ಕಡಲ ಮುತ್ತು ಕವನ ಸಂಕಲನ ದಯವಿಟ್ಟು ಸ್ವೀಕರಿಸಿ. 1399ರಲ್ಲಿ ಮೊದಲ ಬಾರಿಗೆ ಯದುರಾಯರು ಸಿಂಹಾಸನವನ್ನ ಹತ್ತಾರೆ. ಆವಾಗ ಅವರು ಧರಿಸ್ತಾರೆ ಮೈಸೂರು ಪೇಟಾನ. ಅಲ್ಲಿಂದ ಹಿಡಿದು ನಿರಂತರವಾಗಿ 1947ರವರೆಗೆ, ನಮಗೆ ಸ್ವಾತಂತ್ರ್ಯ ಬರೋವರೆಗೂ, ಜಯಚಾಮರಾಜೇಂದ್ರ ಒಡೆಯರ್ವರೆಗೂ ಎಲ್ಲ ರಾಜ ಮಹಾರಾಜರು ಮೈಸೂರು ಪೇಟವನ್ನ ಧರಿಸ್ತಾ ಬಂದಿದ್ದಾರೆ. ಹಾಗಾಗಿ ಸುಮಾರು 600 ವರ್ಷಗಳು ಅಂತ ಹೇಳಬಹುದು. ಆದರೆ ಸರಿಯಾದ ಉತ್ತರ 500 ವರ್ಷಗಳು ಅಂದರೆ ತಪ್ಪಾಗಲ್ಲ. ಸರಿಯಾದ ಲೆಕ್ಕಾಚಾರ ಮಾಡಿದ್ರೆ ಒಂದು 545ಕ್ಕೆ ಬಂದು ನಿಲ್ಲುತ್ತೆ.
ಪ್ಲಸ್ ಅಂತಾನೆ ಇಟ್ಕೊಬೇಕು.
ಪ್ಲಸ್ ಆರ್ ಮೈನಸ್ ಅನ್ನೋ ಅರ್ಥದಲ್ಲಿ ಬರುತ್ತೆ. 500 ಸಹ ತಪ್ಪೇನಿಲ್ಲ. ತಮಗೂ ಸಹ ಒಂದು ಪುಸ್ತಕ ಕೊಡ್ತಾ ಇದ್ದೇವೆ. ಏರಿ ರಂಗಮಂಚ ತೋರಿ ಈ ಪ್ರಪಂಚ ಎನ್ನುವ ನಾಟಕದ ಪುಸ್ತಕ ಕೊಟ್ಟಿದ್ದೇವೆ. ತಮ್ಮ ಹೆಸರು? ಚಂದ್ರಕಲಾ ಶಿವಕುಮಾರ್. ಅಭಿನಂದನೆಗಳು ತಮಗೆ. ಸರ್, ತಮ್ಮ ಪರಿಚಯನ ಮಾಡಿಕೊಂಡ್ರೆ.
ನಮಸ್ಕಾರ ಎಲ್ಲರಿಗೂ. ನಾನು ಚಂದ್ರಮೌಳೇಶ್ವರ ಸ್ವಾಮಿಯ ಅರ್ಚಕನಾಗಿದ್ದೀನಿ. ಸುಮಾರು 50 ವರ್ಷದಿಂದ ಸೇವೆ ಸ್ವಾಮಿಯ. ಇದು ಪ್ರಕಾಶಮೂರ್ತಿ ಅಂತ ನಾಮಧೇಯ.
ತುಂಬ ತುಂಬ ಸಂತೋಷ. ಅಭಿನಂದನೆಗಳು ತಮಗೆ.
Thank you. ನಾನು ಹೇಳಬೇಕು ಅಂದ್ರೆ, ಥಟ್ ಅಂತ ಹೇಳಿ ಕಾರ್ಯಕ್ರಮ ನೋಡದೇ ಇದ್ರೆ ನನ್ಗೆ ಊಟನೇ ಬರಲ್ಲ. ಇದು ಅವರ ಮುಂದೆ ಹೇಳುವಂತ ಮಾತಲ್ಲ. ಎಂತೆಂಥ ಮೇಧಾವಿಗಳನ್ನು ಅವರು ಆ ಸ್ಥಳದಲ್ಲಿ ಕೂರಿಸಿ ತಲೆ ಕೆರೆಯೋಂಗೆ ಮಾಡ್ತಾರೆ. ಆದ್ರೆ ಆಲ್ಮೋಸ್ಟ್ ಆಲ್ ಹತ್ರಕ್ಕೆ ಬರ್ತಾರೆ ಎಲ್ಲರೂ.
ಕಾರ್ಯಕ್ರಮದ ಬಗ್ಗೆ ಬಹಳ ಒಳ್ಳೆ ಮಾತು ಹೇಳಿದ್ರಿ. ಧನ್ಯವಾದ ಕೊಟ್ರಿ. ಅದು ಸರಿಯಾದ ಉತ್ತರ.
ಒಂಚೂರು ಮುಂದೆ ಬಾ ಬಿಂದು, ಒಂಚೂರು ಮುಂದೆ.
ಕುಡಿಯರ ಕೂಸು, ಡಾಕ್ಟರ್ ಶಿವರಾಮ ಕಾರಂತರು ಬರೆದಂತಹ ಸೊಗಸಾದ ಕಾದಂಬರಿ ನಿಮಗೆ ಕೊಡ್ತಾ ಇದ್ದೀವಿ. ದಯವಿಟ್ಟು ಸ್ವೀಕರಿಸಿ. ಹಾಗೇನೆ ತಾವು ಸಹ ಉತ್ತರ ಕೊಟ್ಟಿದ್ದೀರಿ. ತಮಗೂ ಒಂದು ಪುಸ್ತಕವನ್ನ ಕೊಡ್ತಾ ಇದ್ದೇವೆ. ದರಗುಟ್ಟಿ ಮಳೆ ಸುರಿದು ಕಾದಂಬರಿ, ಮಮತಾ ಪ್ರಭು ಬರೆದಂತಹ ಕಾದಂಬರಿ ಪುಸ್ತಕವನ್ನ ತಮಗೆ ಕೊಡ್ತಾ ಇದ್ದೇವೆ. ಅಭಿನಂದನೆಗಳು.
ಶರತ್ ಅವರು ಆಮೇಲೆ ಪ್ಲೀಸ್ ಒಂದು ಶೂಟಿಂಗ್ ಆಗ್ತದೆ, ಪ್ಲೀಸ್ ಪ್ಲೀಸ್ ಬಿಂದು.
ಯಾರು ಉತ್ತರ ಕೊಡಕ್ ಬರ್ತೀರಿ?